ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಜೋಡು ನುಡಿ ಅಥವಾ ಪಡೆನುಡಿಯ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಂದು ಭಾಷೆಯಲ್ಲೂ ಈ ಜೋಡು ನುಡಿ ಇದ್ದೇ ಇರುತ್ತೆ. ಅದೆಂಥದ್ದೇ ಪ್ರಸಂಗ ಇರ್ಬೋದು, ಗದ್ಯ ಆಗಿರ್ಬೋದು, ಪದ್ಯ ಆಗಿರ್ಬೋದು, ಎಲ್ಲ ಕಡೆನೂ ಜೋಡು ನುಡಿಯಾಗೇ ಬಳಕೆ ಆಗ್ತವೆ. ಎಲ್ಲೂ ಸಹ ಸಿಂಗಲಾಗಿ ಬಳಕೆ ಆಗೋದಿಲ್ಲ. ಅತಿ ಮುಖ್ಯವಾಗಿ ಕಾವ್ಯ ಭಾಗದಲ್ಲಿ ಮಾತಿನ ಮೆರಗನ್ನು ಅಥವಾ ಕಾವ್ಯದ ಸೊಬಗನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಈ ಜೋಡಿ ನುಡಿ ಅಥವಾ ಕೂಡು ನುಡಿಗಳನ್ನ ಬಳಕೆ ಮಾಡ್ಕೊತಾರೆ. ಹಾಗಿದ್ರೆ ಈ ಕಾವ್ಯ ಭಾಗದಲ್ಲಿ ಮಾತಿನ ಮೆರುಗು ಹೆಚ್ಚಾಗೋದಕ್ಕೆ ಏನು ಕಾರಣ ಅಂತಂದರೆ, ಕಾವ್ಯ ಭಾಗದಲ್ಲಿ ಪ್ರಾಸ ಇರುತ್ತೆ, ಪ್ರಾಸಬದ್ಧವಾದಂತಹ ಕಾವ್ಯ ರಚನೆ ಆಗಿರುತ್ತೆ. ಇಂತಹ ಪ್ರಾಸದ ಅತಿಶಯತೆಯ ಹಿನ್ನೆಲೆಯಿಂದ ಜೋಡಿ ನುಡಿಗಳು ರಚನೆಯಾಗಿದ್ದಾವೆ. ಹೊಸತನವನ್ನು ಬಯಸುವಂತಹ ಮಾನಸಿಕ ತೃಪ್ತಿಯ ಭಾವನೆಗಳ ಅಭಿವ್ಯಕ್ತಿಗೆ ಹೊಮ್ಮಿದಂತಹ ನುಡಿಗಳೇ ಈ ಜೋಡಿ ನುಡಿಗಳು. ಒಂದು ಭಾಷೆಯಲ್ಲಿ ಇವುಗಳನ್ನ ಬಳಕೆ ಮಾಡ್ತಿದ್ದಾರೆ ಅಂತಂದರೆ ಇವುಗಳಿಂದ ಅಂದರೆ ಜೋಡು ನುಡಿಯಿಂದ ಆ ಭಾಷೆಗೆ ಸೊಗಸು ಬರುತ್ತೆ ಅಂದರೆ ತಪ್ಪಾಗೋದಿಲ್ಲ. ಸರಿ, ಹಾಗಿದ್ರೆ ಜೋಡು ನುಡಿ ಅಂತಂದರೆ ಏನು ಅಂತ ಅಂದರೆ, ಜೋಡು ಅಂತಂದರೆ ಜೋಡಿ ಅನ್ನೋ ಅರ್ಥ ಬರ್ತಿದೆ, ಎರಡು ಅನ್ನೋ ಅರ್ಥ. ನುಡಿ ಅಂತಂದರೆ ಮಾತು. ಸಿಂಪಲಾಗಿ ಹೇಳಬೇಕು ಅಂತಂದರೆ ಎರಡು ಪದಗಳನ್ನ, ಎರಡು ನುಡಿಗಳನ್ನು ನಾವು ಜೋಡು ನುಡಿ ಅಂತ ಹೇಳ್ತೀವಿ. ಅರ್ಥವಿರುವಂತಹ ಪದದೊಂದಿಗೆ ಮಾತಿನ ಸೊಗಸನ್ನು ಹೆಚ್ಚಿಸೋದಕ್ಕೋಸ್ಕರ ಪ್ರಾಸಬದ್ಧವಾಗಿ ಉಪಯೋಗಿಸುವಂತಹ ಪದಗಳನ್ನು ನಾವು ಜೋಡು ನುಡಿ ಅಂತ ಕರಿತೀವಿ. ಏನು ಹೇಳಿ? ಅರ್ಥವಿರುವಂತಹ ಪದಗಳೊಂದಿಗೆ ಮಾತಿನ ಸೊಬಗನ್ನು ಹೆಚ್ಚಿಸಲು ಪ್ರಾಸಬದ್ಧವಾಗಿ ಉಪಯೋಗಿಸುವಂತಹ ಪದಗಳೇ ಜೋಡು ನುಡಿ. ಪ್ರಾಸಬದ್ಧವಾಗಿರಬೇಕು, ಅರ್ಥವಿರುವಂಥ ಪದಗಳನ್ನು ಹೊಂದಿರಬೇಕು, ಹಾಗೆ ಎರಡು ಪದಗಳಿಂದ ಕೂಡಿರಬೇಕು. ಇದನ್ನು ಜೋಡು ನುಡಿ ಅಂತ ಕರಿತೀವಿ. ಉದಾಹರಣೆ ನೋಡಿ, ಬೆಟ್ಟ ಗುಡ್ಡ, ಸುಖ ದುಃಖ, ಅಂದ ಚಂದ, ತನು ಮನ, ಕಾಫಿ ಗೀಫಿ, ಅಡ್ಡ ದಿಡ್ಡಿ. ಉದಾಹರಣೆಗಳನ್ನ ಗಮನಿಸಿದ್ರಾ? ಜೋಡಿ ನುಡಿ ಆಗಬೇಕು ಅಂತಂದರೆ ಪ್ರಾಸಬದ್ಧವಾಗಿರಬೇಕು. ಇವು ಪ್ರಾಸಬದ್ಧವಾಗಿದ್ದಾವ? ಇದ್ದಾವೆ.
ನೆಕ್ಸ್ಟ್ ಅರ್ಥವಿರುವಂತಹ ಪದಗಳು. ಅರ್ಥ ಇದಾವ? ಬೆಟ್ಟ ಗುಡ್ಡ ಅರ್ಥ ಇದೆ, ಸುಖ ದುಃಖ ಇದಕ್ಕೂ ಎರಡು ಪದಕ್ಕೂ ಅರ್ಥ ಇದೆ, ಅಂದ ಚಂದ ತನುಮನ ಅರ್ಥ ಇದೆ. ಆದರೆ ಈ ಕಾಫಿ ಗೀಫಿ ಅಡ್ಡ ದಿಡ್ಡಿ ಈ ಉದಾಹರಣೆಗಳಿಗೆ ಮೊದಲನೇ ಪದಕ್ಕೆ ಮಾತ್ರ ಅರ್ಥ ಇದೆ, ಎರಡನೇ ಪದಕ್ಕೆ ಅರ್ಥ ಬರ್ತಾ ಇಲ್ಲ ಅಲ್ವಾ? ಹಾಗಿದ್ರೆ ಇದನ್ನು ನಾವು ಜೋಡು ನುಡಿ ಅಂತ ಕರಿಬೋದಾ? ಖಂಡಿತವಾಗ್ಲೂ ಇದನ್ನು ಕರಿಬೋದು ಜೋಡು ನುಡಿ ಅಂತ. ಯಾವ ಥರದಲ್ಲಿ ಅಂತ ಮುಂದೆ ಡಿಸ್ಕಸ್ ಮಾಡೋಣ. ಇಲ್ಲಿ ಮುಖ್ಯವಾಗಿ ನಾವು ಅರ್ಥವಿರುವಂಥ ಪದಗಳು ಪ್ರಾಸಬದ್ಧವಾಗಿರಬೇಕು, ಎರಡು ಪದಗಳಿಂದ ಕೂಡಿರಬೇಕು, ಹೀಗಿದ್ದಾಗ ಮಾತ್ರ ಜೋಡು ನುಡಿ ಅಂತ ಕರೆಸ್ಕೊಳ್ಳುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ನೆಕ್ಸ್ಟು ಇವುಗಳನ್ನು, ಈ ಜೋಡು ನುಡಿಯನ್ನು ಅರ್ಥದೃಷ್ಟಿಯಿಂದ ಒಟ್ಟು ನಾಲ್ಕು ರೀತಿಯಲ್ಲಿ ವಿಂಗಡಿಸ್ತಾರೆ. ಯಾವುದದು ನಾಲ್ಕು ರೀತಿ ಅಂತ ಅಂದರೆ, ಒಂದು ಸಮಾನಾರ್ಥಕ ಜೋಡು ನುಡಿ, ಎರಡು ಪೂರಕಾರ್ಥ ಜೋಡು ನುಡಿ, ಮೂರು ವಿರುದ್ಧಾರ್ಥಕ ಜೋಡು ನುಡಿ, ನಾಲ್ಕು ಅಸ್ಪಷ್ಟ ಪರಶಬ್ದ ಜೋಡು ನುಡಿ. ಮೊದಲನೇದು ಸಮಾನಾರ್ಥಕ ಜೋಡು ನುಡಿ. ಹೆಸರಲ್ಲೇ ಇದೆ ನೋಡಿ, ಸಮಾನಾರ್ಥಕ ಅಂದರೆ ಜೋಡು ನುಡಿಯಲ್ಲಿ ಎರಡು ಪದಗಳಿರ್ತವೆ. ಆ ಎರಡು ಪದಗಳು ಒಂದಕ್ಕೊಂದು ಸಮಾನ ಅರ್ಥವನ್ನು ಕೊಡಬೇಕು. ಎರಡು ಒಂದೇ ಅರ್ಥವನ್ನು ಕೊಡುವಂಥ ರೀತಿಯಲ್ಲಿದ್ದರೆ ಅದನ್ನು ನಾವು ಸಮಾನಾರ್ಥಕ ಜೋಡು ನುಡಿ ಅಂತ ಕರಿತೀವಿ. ಒಂದು ಪದದ ಅರ್ಥಕ್ಕೆ ಸಮಾನವಾದ ಅರ್ಥವನ್ನು ಕೊಡುವಂತಹ ಮತ್ತೊಂದು ಪದ ಜೊತೆಯಾಗಿ ಬಂದರೆ ಅದನ್ನು ನಾವು ಸಮಾನಾರ್ಥಕ ಜೋಡು ನುಡಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ತಳ ಬುಡ.
ಈ ಒಂದು ಜೋಡುನುಡಿಯಲ್ಲಿ ತಳ ಅಂದ್ರೂ ಒಂದೇ ಅರ್ಥ, ಬುಡ ಅಂದ್ರೂ ಒಂದೇ ಅರ್ಥ, ಎರಡು ಒಂದೇ ಅರ್ಥವನ್ನು ಕೊಡ್ತಾ ಇದೆ. ಯಾವ ಥರದಲ್ಲಿ ಅಂತಂದರೆ, ಇವಾಗ ಒಂದು ಪಾತ್ರೆಯ ತಳ, ಒಂದು ಪಾತ್ರೆಗೆ ನೀರು ತುಂಬಿ ಇಟ್ಟಿದ್ದೀವಿ, ನೀರು ಸೋರ್ತಾ ಇದೆ ಅಂತ ಇಟ್ಕೊಳ್ಳಿ. ಎಲ್ಲಿಂದ ನೀರು ಸೋರ್ತಾ ಇದೆ? ಆ ಪಾತ್ರೆ ತಳ ನೋಡು ಅಂತ ಹೇಳ್ತೀವಿ. ಅಂದರೆ ಆ ಪಾತ್ರೆನ ಮೇಲಕ್ಕೆ ಎತ್ತಿ ನೋಡು, ತಳ ಏನಾದ್ರು ತೂತೋಗಿದೆಯಾ ಅಂತ ಅರ್ಥ. ತಳ, ಆ ಒಂದು ತಳ. ಇನ್ನೊಂದು ಇದೇ ತಳನ ಫೌಂಡೇಶನ್ನು, ತಳಪಾಯ ಅಂತ ಹೇಳ್ತೀವಲ್ಲ, ಈ ಬಿಲ್ಡಿಂಗು ತಳಪಾಯದ ಮೇಲೆ ನಿಂತ್ಕೊಂಡಿದೆ, ಎಷ್ಟು ಭದ್ರವಾಗಿ ತಳಪಾಯ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬಿಲ್ಡಿಂಗ್ ಇರುತ್ತೆ ಅನ್ನೋ ಅರ್ಥ. ಇದು ತಳಪಾಯ. ಬುಡ ಅಂತಂದರೆ ಸೇಮ್ ಇದೇ ಅರ್ಥನೇ. ಗಿಡದ ಬುಡ, ಗಿಡದ ಬುಡದಲ್ಲಿ ಬೇರಿರ್ತದಲ್ಲ, ಆ ಬೇರಿರೋಂಥ ಜಾಗವನ್ನು ನಾವು ಬುಡ ಅಂತ ಹೇಳ್ತೀವಿ. ಹಾಗೆ ನಾವು ಬಳಕೆ ಮಾಡಬೇಕಾದ್ರೆ ಇದನ್ನು ನೋಡಿ, ಇದನ್ನು ನಾವು ಮಾತಾಡಬೇಕಾದ್ರೂ ಯೂಸ್ ಮಾಡ್ಕೊತೀವಿ. ಹೇ, ನೀನು ತಳ ಬುಡ ಗೊತ್ತಿಲ್ಲದೆ ಮಾತಾಡಬೇಡ, ಅವಳ ಬಗ್ಗೆ ಏನು ಗೊತ್ತಿದೆ ಅಂತ ಮಾತಾಡ್ತಾ ಇದೀಯ ನೀನು, ಫಸ್ಟು ಅವಳ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡು ಆಮೇಲೆ ಮಾತಾಡು. ಈ ಥರ ಏನೋ ಮಾತಾಡ್ತೀವಲ್ವಾ, ಅಂದರೆ ಅವಳ ಬಗ್ಗೆ ಯಾರೋ ಕೆಟ್ಟದಾಗಿ ಮಾತಾಡ್ತಿರ್ತಾರಲ್ಲ, ಆವಾಗ ನಮಗೆ ಕೋಪ ಬಂದು ಅವಳ ಬಗ್ಗೆ ಫಸ್ಟು ತಿಳ್ಕೊ, ಅವಳ ತಳ ಬುಡ ಫಸ್ಟ್ ತಿಳ್ಕೊ, ಅವಳು ಯಾವ ಊರು, ಎಲ್ಲಿಂದ ಬಂದಿದ್ದಾಳೆ, ಯಾರ ಮಗಳು, ಈ ಥರ ಎಲ್ಲ ತಿಳ್ಕೊಂಡು ನಂತರದಲ್ಲಿ ಮಾತಾಡು ಅಂತ ಹೇಳ್ತೀವಿ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಅಂದ ಚಂದ. ಅಂದ ಅಂತಂದರೆ ಏನು? ಸುಂದರವಾಗಿರೋದು ಅನ್ನೋ ಅರ್ಥ. ಚಂದ ಅಂತಂದರೆ ಅದು ಅದೇ ಅರ್ಥ, ಸುಂದರವಾಗಿರೋದು ಅನ್ನೋ ಅರ್ಥ. ಅಂದ ಚಂದ ಎರಡು ಸಮಾನಾರ್ಥಕ ಪದವನ್ನು ಸೂಚಿಸ್ತಾ ಇದೆ. ನೆಕ್ಸ್ಟ್ ಸಮಾನಾರ್ಥಕ ಜೋಡು ನುಡಿಗೆ ಉದಾಹರಣೆಗಳು ಉಡುಗೆ ತೊಡುಗೆ. ಉಡುಗೆ ಅಂದರೆ ವಸ್ತ್ರ ಅನ್ನೋ ಅರ್ಥ, ಬಟ್ಟೆ ಅನ್ನೋ ಅರ್ಥ. ತೊಡುಗೆ ಅಂದ್ರೂ ಸಹ ಅದೇ ಅರ್ಥ. ಉಡುಗೆ ತೊಡುಗೆ ಸಮಾನಾರ್ಥಕ ಜೋಡು ನುಡಿ. ನೆಕ್ಸ್ಟ್ ಎಡರು ತೊಡರು, ಇದಕ್ಕೆ ಅರ್ಥ ಅಡ್ಡಿಯಾಗೋದು, ಅಡ್ಡಿಪಡಿಸೋದು ಅನ್ನೋ ಅರ್ಥ ಬರುತ್ತೆ, ಸಮಾನಾರ್ಥಕ ಜೋಡು ನುಡಿ. ನೆಕ್ಸ್ಟ್ ಕಪ್ಪ ಕಾಣಿಕೆ. ಕಪ್ಪ ಅಂದ್ರೂ ಒಂದೇ ಅರ್ಥ, ಕಾಣಿಕೆ ಅಂದ್ರೂ ಒಂದೇ ಅರ್ಥ. ತೆರಿಗೆ ಅಂತಾರಲ್ಲ ಆ ಥರದ್ದು ಕಪ್ಪ ಕಾಣಿಕೆ. ನೆಕ್ಸ್ಟ್ ಗೆಡ್ಡೆ ಗೆಣಸು, ಕಂದಮೂಲ ಅಂತಾರಲ್ಲ, ಈ ಮಣ್ಣಲ್ಲಿ ಸಿಗುವಂತಹ ಆಹಾರ ಅಂತ ಹೇಳ್ಬೋದು ಗೆಡ್ಡೆ ಗೆಣಸು ಅಂತಂದರೆ. ನೆಕ್ಸ್ಟ್ ತಳಬುಡ, ಈಗ ತಾನೇ ತಿಳ್ಕೊಂಡ್ವಿ ತಳಬುಡ ಅಂದರೆ ಏನು ಅಂತ. ನೆಕ್ಸ್ಟ್ ಕ್ರಿಮಿ ಕೀಟ. ಕ್ರಿಮಿ ಅಂದ್ರೂ ಹುಳ ಅಂತಲೇ ಅರ್ಥ, ಕೀಟ ಅಂದ್ರೂ ಹುಳ ಅಂತಲೇ ಅರ್ಥ. ಹಾಗಾಗಿ ಇದನ್ನು ಸಮಾನಾರ್ಥಕ ಜೋಡು ನುಡಿ ಅಂತ ಕರಿಬೋದು. ನೆಕ್ಸ್ಟ್ ಗಂಟು ಮೂಟೆ. ಗಂಟು ಅಂದ್ರೂ ಹೊರೆ ಅಂತಲೇ ಅರ್ಥ, ಮೂಟೆ ಅಂದ್ರೂ ಹೊರೆ ಅಂತಲೇ ಅರ್ಥ. ಇವಾಗ ನಾವೇನಾದರೂ ಅಕ್ಕಿ ತಂದಿದ್ರೆ ಅದನ್ನು ಮೂಟೆ ಕಟ್ಟು, ಗಂಟು ಕಟ್ಟಿಕ್ಕು ಅಂತ ಹೇಳ್ತೀವಲ್ಲ, ಆ ಅರ್ಥ. ನೆಕ್ಸ್ಟ್ ಗರಿಕೆ ಹುಲ್ಲು. ಗರಿಕೆ ಹುಲ್ಲು ಎರಡು ಒಂದೇ ಅರ್ಥ, ತೃಣಕ್ಕೆ ಸಮಾನವಾದದ್ದು ಅಥವಾ ಒಂದು ಜಾತಿಯ ಹುಲ್ಲು ಅಂತ ಹೇಳ್ಬೋದು, ಗಣೇಶನಿಗೆ ಪ್ರಿಯವಾಗಿರುವಂತಹ ಹುಲ್ಲು. ನೆಕ್ಸ್ಟು ಚಾಕು ಚೂರಿ ಎರಡು ಒಂದೇ ಅರ್ಥ, ತರಕಾರಿ ಕಟ್ ಮಾಡೋದಕ್ಕೆ ಯೂಸ್ ಮಾಡುವಂಥ ಚಾಕು ಅಥವಾ ಚೂರಿ ಅಂತ ಹೇಳ್ಬೋದು ಅದನ್ನು. ನೆಕ್ಸ್ಟ್ ಕೆಲಸ ಕಾರ್ಯ. ಕಾರ್ಯ ಅಂದ್ರೂ ಕೆಲಸ ಅಂತಾನೆ, ಕೆಲಸ ಅಂದ್ರೂ ಕಾರ್ಯ ಅನ್ನೋದೇ ಅರ್ಥ ಬರುತ್ತೆ. ನೆಕ್ಸ್ಟ್ ಮಾನ ಮರ್ಯಾದೆ, ಬೆಟ್ಟ ಗುಡ್ಡ, ಇವೆಲ್ಲ ಸಮಾನಾರ್ಥಕ ಜೋಡು ನುಡಿಗಳು. ನೆಕ್ಸ್ಟ್ ಎರಡನೇ ವಿಧ ಪೂರಕಾರ್ಥ ಜೋಡು ನುಡಿ. ಏನು ಹಿಂಗಂದ್ರೆ ಅಂದರೆ ಮುಖ್ಯ ಅರ್ಥಕ್ಕೆ ಪೂರಕವಾಗಿ ಮತ್ತೊಂದು ಪದ ಜೊತೆಯಾಗಿ ಬರೋದನ್ನು ನಾವು ಪೂರಕಾರ್ಥ ಜೋಡು ನುಡಿ ಅಂತ ಕರಿತೀವಿ. ಮೇಲ್ಗಡೆ ನೋಡಿದ್ದು ಸಮಾನಾರ್ಥಕ ಜೋಡು ನುಡಿ, ಒಂದೇ ಅರ್ಥ ಎರಡೂ ಪದಗಳಲ್ಲಿ ಬಂದರೆ ಅದನ್ನು ಸಮಾನಾರ್ಥಕ ಜೋಡು ನುಡಿ ಅಂತ ಕರೀತಾರೆ. ಇಲ್ಲಿ ಪೂರಕಾರ್ಥದಲ್ಲಿ ಮುಖ್ಯ ಅರ್ಥ ಒಂದಿರುತ್ತೆ, ಆದರೆ ಅದೇ ಅರ್ಥವನ್ನು ಕೊಡುವಂಥ ಇನ್ನೊಂದು ಪದ ಬರೋದಿಲ್ಲ. ಬದಲಾಗಿ ಅದಕ್ಕೆ ಪೂರಕವಾಗಿ ಅದಕ್ಕೆ ಜೊತೆಯಾಗಿ ಮತ್ತೊಂದು ಅರ್ಥವನ್ನು ಕೊಡುವಂಥ ಪದ ಬಂದರೆ ಅದನ್ನು ನಾವು ಪೂರಕಾರ್ಥ ಜೋಡು ನುಡಿ ಅಂತ ಕರಿತೀವಿ.
ಉದಾಹರಣೆಗೆ ಮಕ್ಕಳು ಮರಿ. ಈಗ ನಮ್ಮ ಫ್ರೆಂಡ್ ಮದುವೆಗೆ ಹೋಗಿರ್ತೀವಿ, ಆ ಮದುವೆ ಆದಮೇಲೆ ಮತ್ತೆ ಅವ್ರನ್ನ ಮೀಟೇ ಆಗಿಲ್ಲ, ಒಂದು ಐದಾರು ವರ್ಷ ಆದಮೇಲೆ ಮತ್ತೆ ಅವ್ರನ್ನೇ ಮೀಟ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಆವಾಗ ಮಾತಾಡಬೇಕಾದ್ರೆ ಮಧ್ಯದಲ್ಲಿ ಮಕ್ಕಳು ಮರಿ ಆಯಿತಾ ಅಂತ ಕೇಳ್ತೀವಿ. ಅಂದರೆ ಇಲ್ಲಿ ಮಕ್ಕಳು ಮರಿ ಎರಡು ಅರ್ಥವನ್ನು ಕೊಡ್ತಾ ಇದೆ. ಮರಿ ಅನ್ನೋದು ಅತ್ಯಂತ ಚಿಕ್ಕ ಮಗು ಅನ್ನೋ ಅರ್ಥ, ಎಳೆ ಮಗು ಅಂತೀವಲ್ಲ ಅದು ಮರಿ ಅಂತಂದರೆ. ಮಕ್ಕಳು ಅಂತಂದರೆ ಒಂದಕ್ಕಿಂತ ಹೆಚ್ಚಿನ ಮಗುವನ್ನು ಸೂಚಿಸೋದನ್ನು ನಾವು ಮಕ್ಕಳು ಅಂತ ಕರಿತೀವಿ. ಒಟ್ಟಾರೆ ನಾವಿಲ್ಲಿ ನಿನಗೆ ಮಕ್ಕಳು ಆಯ್ತಾ ಅಂತ ಕೇಳೋದಕ್ಕೆ ಮಕ್ಕಳು ಮರಿ ಆಯ್ತಾ ಅಂತ ಕೇಳ್ತಾ ಇದ್ದೀವಿ. ಮಕ್ಕಳು ಅಂತ ಅನ್ನೋದು ಮುಖ್ಯ ಪದ ಅಂತ ಅನ್ಸ್ಕೊಳ್ಳುತ್ತೆ. ಈ ಮುಖ್ಯ ಪದಕ್ಕೆ ಪೂರಕವಾಗಿ ಬಂದಿರೋದು ಮರಿ ಅನ್ನೋ ಪದ. ನೆಕ್ಸ್ಟ್ ತಿಂಡಿ ತೀರ್ಥ. ತಿಂಡಿ ಅಂತಂದರೆ ಬೆಳಗಿನ ಫಲಹಾರ ಆಗಿರ್ಬೋದು ಅಥವಾ ಕುರುಕ್ ತಿಂಡಿಗಳು, ಇದನ್ನು ಸಹ ಅನ್ಬೋದು ತಿಂಡಿ ಅಂತ. ಈ ತಿಂಡಿಗೆ ಪೂರಕವಾಗಿ ತೀರ್ಥ, ನೀರು, ನೀರು ಪೂರಕವಾಗಿ ತಿಂಡಿಗೆ ಬಂದಿದೆ. ಹಾಗಾಗಿ ತಿಂಡಿ ತೀರ್ಥ ಅನ್ನೋದು ಪೂರಕಾರ್ಥ ಜೋಡಿ ನುಡಿ. ನೆಕ್ಸ್ಟ್ ಮನೆ ಮಠ. ಒಂದು ಕುಟುಂಬದ ಸದಸ್ಯರು ವಾಸವಾಗೋದಕ್ಕೆ ಕಟ್ಕೊಂಡಿರೋಂಥದ್ದು ಮನೆ. ಮಠ ಅಂತಂದರೆ ಅಲ್ಲಿ ಯಾರು ಬೇಕಾದ್ರೂ ಇರ್ಬೋದು, ಇಂಥದ್ದೇ ಕುಟುಂಬ ಅಂತ ಇಲ್ಲ, ಎಷ್ಟೊಂದು ಕುಟುಂಬಗಳು ಅಲ್ಲಿ ವಾಸವಾಗ್ತವೆ. ಯಾರು ಬೇಕಾದ್ರೂ ಮಠಕ್ಕೆ ಹೋಗಿ ಬರ್ಬೋದು. ಮನೆ ಥರನೇ ಮಠನೂ ಸಹ, ಆದರೆ ಅಲ್ಲಿ ಎಲ್ಲ ಕುಟುಂಬಗಳು ಇರ್ತವೆ. ಮನೆಯಲ್ಲಿ ಕೇವಲ ಒಂದು ಕುಟುಂಬ ಮಾತ್ರ ಇರುತ್ತೆ. ಈ ಮನೆಗೆ ಪೂರಕವಾಗಿ ಮಠ ಅನ್ನೋದು ಬರ್ತಾ ಇದೆ. ಮನೆ ಮಠ, ನಿನಗೇನು ಮನೆ ಮಠ ಇಲ್ವಾ ಅಂತ ಹೇಳ್ತೀವಲ್ಲ, ಅಂದರೆ ನಿನಗೆ ಮನೆ ಇಲ್ವಾ ಅಂತ ಕೇಳ್ತೀವಿ, ಜೊತೆಗೆ ಮಠನೂ ಸೇರಿಸ್ಕೊಂಡು ಹೇಳ್ತೀವಿ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಆಸ್ತಿ ಅಂತಸ್ತು. ನಿನ್ನ ಆಸ್ತಿ ಎಷ್ಟು, ನಿನ್ನ ಅಂತಸ್ತೇನು ಅಂತ ಕೇಳ್ತೀವಲ್ಲ, ಇದು ಆಸ್ತಿ ಅಂತಸ್ತು. ಆಸ್ತಿಗೆ ಪೂರಕವಾಗಿ ಅಂತಸ್ತು ಅನ್ನೋ ಪದ ಬರ್ತಾ ಇದೆ. ನೆಕ್ಸ್ಟ್ ಅಚ್ಚುಮೆಚ್ಚು. ನನಗೆ ಈ ಲಾಡು ಅಂದರೆ ತುಂಬಾ ಅಚ್ಚುಮೆಚ್ಚು, ಪಂಚಪ್ರಾಣ ಅಂತೀವಲ್ಲ ಅದು ಅಚ್ಚುಮೆಚ್ಚು ಅಂದರೆ ತುಂಬಾ ತುಂಬಾ ಇಷ್ಟ ಅಂತ ಅರ್ಥ. ಲಾಡುನ ಮೆಚ್ಕೊಂಡಿದ್ದೀನಿ, ಹಾಗಾಗಿ ಈ ಮೆಚ್ಚುಗೆಗೆ ಪೂರಕಾರ್ಥವಾಗಿ ಅಚ್ಚು ಅನ್ನೋ ಪದ ಬರ್ತಾ ಇದೆ. ಅಚ್ಚುಮೆಚ್ಚು ಅನ್ನೋ ಜೋಡು ನುಡಿ ರೂಪುಗೊಳ್ತು. ನೆಕ್ಸ್ಟ್ ಅಕ್ಕಪಕ್ಕ. ಹೇ, ಮಾತಾಡೋಕ್ಕಿಂತ ಮುಂಚೆ ಅಕ್ಕಪಕ್ಕ ಯಾರಿದ್ದಾರೆ ನೋಡ್ಕೊಂಡು ಮಾತಾಡು ಅಂತ ಹೇಳ್ತೀವಿ. ಇಲ್ಲಿ ಪಕ್ಕ ಅನ್ನೋದಕ್ಕೆ ಅರ್ಥ ಇದೆ. ಪಕ್ಕ ಅಂತಾರೆ ಬಲಬದಿ ಆಗಿರ್ಬೋದು ಅಥವಾ ಎಡಬದಿ ಆಗಿರ್ಬೋದು ಪಕ್ಕ ಅನ್ನೋದಕ್ಕೆ. ಈ ಪಕ್ಕ ಅನ್ನೋ ಪದಕ್ಕೆ ಪೂರಕವಾಗಿ ಅಕ್ಕ ಅನ್ನೋ ಪದ ಸೇರ್ಕೊಂಡು ಅಕ್ಕಪಕ್ಕ ನೋಡು, ಬಲಬದಿ ಎಡಬದಿ ಎರಡೂ ಕಡೆದು ನೋಡು ಅನ್ನೋ ಅರ್ಥ ಬರ್ತಾ ಇದೆ. ನೆಕ್ಸ್ಟ್ ಕಾಡು ಮೇಡು. ಕಾಡು ಅಂದ್ರೆ ಗೊತ್ತಿದೆ ಅರಣ್ಯ ಪ್ರದೇಶ ಅಂತ. ಇನ್ನು ಮೇಡು ಅಂತ ಅಂದ್ರೆ ಎತ್ತರವಾದಂತಹ ಪ್ರದೇಶವನ್ನ, ದಿಬ್ಬವನ್ನ ನಾವು ಮೇಡು ಅಂತ ಕರಿತೀವಿ. ಕಾಡು ಮೇಡೆಲ್ಲ ಸುತ್ತಿ ಸುತ್ತಿ ಸಾಕಾಯ್ತು ಕಣೋ, ನಿನ್ ಮನೆ ಮಾತ್ರ ಸಿಗ್ಲಿಲ್ಲ ಅಂತ ಹೇಳ್ತೀವಲ್ಲ, ಹೆಂಗೋ ಕಷ್ಟಪಟ್ಟು ಅವ್ರ ಮನೆ ಸಿಕ್ಕಿದಾಗ ನಾವೀ ಮಾತು ಹೇಳ್ತೀವಿ, ಕಾಡು ಮೇಡು ಹುಡ್ಕಿದ್ರು ನಿಮ್ಮ ಮನೆ ಸಿಗ್ಲೇ ಇಲ್ಲ ಅಂತ. ಇಲ್ಲಿ ಕಾಡು ಅನ್ನೋ ಪದಕ್ಕೆ ಪೂರಕವಾಗಿ ಮೇಡು ಅನ್ನೋ ಪದ ಬರ್ತಾ ಇದೆ, ಹಾಗಾಗಿ ಇದನ್ನ ಪೂರಕಾರ್ಥ ಜೋಡು ನುಡಿ ಅಂತ ಕರಿಬೋದು. ನೆಕ್ಸ್ಟ್ ಕನಸು ಮನಸ್ಸು. ಕನಸು ಅಂತಂದ್ರೆ ನಿದ್ದೆಯಲ್ಲಿ ಕಾಣುವಂಥದ್ದನ್ನು ನಾವು ಕನಸು ಅಂತ ಕರಿಬೋದು. ಮನಸ್ಸು ಅಂತಂದ್ರೆ ನಮ್ಮೊಳಗಡೆ ಇರುವಂತಹ ಆತ್ಮ. ನಮ್ಮ ಪ್ರೀತಿ ಪಾತ್ರರಿಗೆ ನನ್ನ ಕನ್ಸು ಮನ್ಸಲ್ಲೂ ನೀನೇ ಇದೆಯಾ ಅಂತ ಹೇಳ್ತೀವಲ್ಲ, ಅಂದರೆ ನಿದ್ದೆ ಮಾಡಿದ್ರೂ ನೀನೇ, ಎದ್ದಿದ್ದಾಗೂ ನೀನೇ, ಎಲ್ಲೆಲ್ಲೂ ನೀನೇ ಕಾಣ್ತೀಯ ಅಂತ ಹೇಳೋದಕ್ಕೆ ಕನ್ಸು ಮನ್ಸಲ್ಲೂ ನೀನೇ ಇದೆಯಾ ಅಂತ ಹೇಳ್ತೀವಿ. ನೆಕ್ಸ್ಟ್ ತನು ಮನ. ತನು ಅಂದರೆ ದೇಹ ಅಥವಾ ಕಾಯ, ಮನ ಅಂದರೆ ಮನಸ್ಸು. ನೆಕ್ಸ್ಟ್ ಜನ ಜಂಗುಳಿ, ಛತ್ರ ಚಾಮರ, ಆಚಾರ ವಿಚಾರ, ಜಪ ತಪ, ಜಾತಿ ಮತ, ಜುಟ್ಟು ಜನಿವಾರ, ಜೋಗಿ ಜಂಗಮ, ತರು ಲತೆ. ಇಲ್ಲಿ ತರು ಅಂತಂದರೆ ಮರ ಅನ್ನೋ ಅರ್ಥ, ಲತೆ ಅಂದರೆ ಬಳ್ಳಿ ಅನ್ನೋ ಅರ್ಥ ಅಲ್ವಾ? ಹಾಗಾಗಿ ಇದನ್ನು ಪೂರಕ ಅರ್ಥದಲ್ಲಿ ನೋಡ್ಬೋದು ನಾವು. ನೆಕ್ಸ್ಟು ಕಾಡು ನಾಡು, ಗೊತ್ತು ಗಮ್ಮತ್ತು, ಪೋಲಿ ಪಟಿಂಗ, ಅಲ್ಲೋಲ ಕಲ್ಲೋಲ, ಅಂಕೆ ಶಂಕೆ, ನೀರು ನಿಡಿ, ಓದು ಬರಹ, ಕಟ್ಟು ಕಟ್ಟಳೆ, ನೀತಿ ನಿಯಮ, ನಡೆ ನುಡಿ, ಪಾತ್ರೆ ಪರಡಿ ಇತ್ಯಾದಿ. ನೆಕ್ಸ್ಟ್ ಮೂರನೇ ವರ್ಗೀಕರಣ ವಿರುದ್ಧಾರ್ಥಕ ಜೋಡು ನುಡಿ. ವಿರುದ್ಧಾರ್ಥಕ ಅಂದರೆ ಎರಡು ವಿರುದ್ಧ ಅರ್ಥವನ್ನು ಸೂಚಿಸುವಂಥ ಪದಗಳು ಜೊತೆಯಾಗಿ ಬಂದರೆ ಅದನ್ನು ನಾವು ವಿರುದ್ಧಾರ್ಥಕ ಜೋಡು ನುಡಿ ಅಂತ ಕರಿಬೋದಲ್ವಾ? ಇಲ್ಲಿ ನೋಡಿ, ಎರಡು ವಿರುದ್ಧ ಅರ್ಥದ ಪದಗಳು ಜೊತೆಯಾಗುವುದೇ ವಿರುದ್ಧಾರ್ಥಕ ಜೋಡು ನುಡಿ. ಉದಾಹರಣೆಗೆ ಸುಖ ದುಃಖ, ತುಂಬ ಖುಷಿಯಾಗಿರೋದು ಅಷ್ಟೇ ದುಃಖವಾಗಿರೋದು ಅನ್ನೋ ಅರ್ಥ.
ನೆಕ್ಸ್ಟ್ ನೋಡಿ, ತಪ್ಪು ಒಪ್ಪು. ಈ ಒಂದು ಜೋಡುನುಡಿಯಲ್ಲಿ ಒಪ್ಪು ಅಂತ ಅಂದರೆ ಸರಿ ಅನ್ನೋ ಅರ್ಥ ಬರುತ್ತೆ. ಸರಿ ಅನ್ನೋ ಪದಕ್ಕೆ ವಿರುದ್ಧಾರ್ಥಕ ಪದ ತಪ್ಪು ಅಲ್ವಾ? ಹಾಗಾಗಿ ಇವೆರಡು ವಿರುದ್ಧಾರ್ಥಕ ಜೋಡುನುಡಿ. ನೆಕ್ಸ್ಟ್ ಆದಿ ಅಂತ್ಯ. ಆದಿ ಅಂದರೆ ಆರಂಭ, ಪ್ರಾರಂಭ ಅನ್ನೋ ಅರ್ಥ. ಅಂತ್ಯ ಅಂದರೆ ಮುಕ್ತಾಯ, ಕೊನೆಯ ಹಂತ ಅನ್ನೋ ಅರ್ಥ. ಆದಿ ಅಂತ್ಯ ಇದು ಸಹ ವಿರುದ್ಧಾರ್ಥಕ ಜೋಡುನುಡಿ. ನೆಕ್ಸ್ಟ್ ಕಾಡು ನಾಡು. ಮುಖ್ಯವಾಗಿ ಕಾಡಲ್ಲಿ ಪ್ರಾಣಿಗಳು ವಾಸವಾಗಿರ್ತವೆ, ನಾಡಲ್ಲಿ ಮನುಷ್ಯರು ವಾಸವಾಗಿರ್ತವೆ. ಈ ರೀತಿ ವಿರುದ್ಧಾರ್ಥಕ ಪದಗಳನ್ನ ನೋಡ್ಕೊಂಬರ್ಬೇಕು. ಕಾಡು ನಾಡು ಅನ್ನೋದು ವಿರುದ್ಧಾರ್ಥಕ ಜೋಡುನುಡಿ. ನೆಕ್ಸ್ಟ್ ನೋವು ನಲಿವು. ಮನಸ್ಸಿಗೆ ತುಂಬ ಘಾಸಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ, ಈ ಥರ ಇದ್ದಾಗ ಇದಕ್ಕೆ ವಿರುದ್ಧವಾಗಿ ಏನಾಗುತ್ತೆ? ಅದೇ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ, ಆನಂದವನ್ನು ಅನುಭವಿಸುತ್ತೆ. ಹಾಗಾಗಿ ಇದನ್ನು ನೋವು ನಲಿವು ಅನ್ನೋದು ವಿರುದ್ಧಾರ್ಥಕ ಜೋಡು ನುಡಿ. ನೆಕ್ಸ್ಟು ಕನಸು ನನಸು. ಕನಸಿಗೆ ವಿರುದ್ಧಾರ್ಥಕ ಪದ ನನಸು. ಕನಸು ಕಾಣ್ತಾ ಇದ್ರೆ ಏನು ಪ್ರಯೋಜನ ಇಲ್ಲ, ಕನಸು ಕಾಣಬೇಕು, ಹಾಗೆ ಅದನ್ನು ನನಸು ಮಾಡ್ಕೊಳ್ಳೋಂಥ ಪ್ರಯತ್ನನೂ ಮಾಡಬೇಕು. ಕನಸು ಕಾಣಬೇಕು, ನನಸು ಮಾಡ್ಕೊಬೇಕು, ಇವೆರಡು ವಿರುದ್ಧಾರ್ಥಕ ಜೋಡು ನುಡಿ, ಕನಸು ನನಸು. ನೆಕ್ಸ್ಟ್ ಬೇವು ಬೆಲ್ಲ. ಬೆಲ್ಲದ ಗುಣ ಏನು? ಸಿಹಿಯಾಗಿರೋದು. ಬೇವಿನ ಗುಣ ಏನು? ಕಹಿಯಾಗಿರೋದು. ಸಿಹಿ ಕಹಿ ಅನ್ನೋದು ವಿರುದ್ಧಾರ್ಥಕ ಪದ ಅಲ್ವಾ? ಹಾಗಾಗಿ ಇಲ್ಲಿ ಬೇವು ಬೆಲ್ಲ ಅನ್ನೋದು ಸಹ ವಿರುದ್ಧಾರ್ಥಕ ಜೋಡುನುಡಿ. ನೆಕ್ಸ್ಟ್ ಪಂಡಿತ ಅಂತಂದರೆ ಎಲ್ಲ ವಿದ್ಯೆಗಳನ್ನು ಬಲ್ಲವನು ಅಥವಾ ಯಾವುದೋ ಒಂದು ವಿಷಯದಲ್ಲಿ ಪರಿಣಿತಿಯನ್ನು ಪಡ್ಕೊಂಡಿರೋನ ನಾವು ಪಂಡಿತ ಅಂತ ಹೇಳ್ತೀವಿ. ಪಾಮರ ಅಂತಂದರೆ ಏನು ಗೊತ್ತಿಲ್ದಲೇ ಇರೋನು, ಅವನಿಗೆ ಏನು ಅಂದರೆ ಏನೂ ಗೊತ್ತಿಲ್ಲ, ಅವನನ್ನು ನಾವು ಪಾಮರ ಅಂತ ಕರಿತೀವಿ. ಗೊತ್ತಿರೋನು, ಗೊತ್ತಿಲ್ದಲೇ ಇರೋನು, ಪಂಡಿತ ಪಾಮರ ವಿರುದ್ಧಾರ್ಥಕ ಜೋಡುನುಡಿ. ನೆಕ್ಸ್ಟ್ ಸುಖ ದುಃಖ, ತಪ್ಪು ಒಪ್ಪು ಅಥವಾ ಸರಿ ತಪ್ಪು, ಟೊಳ್ಳು ಗಟ್ಟಿ. ಟೊಳ್ಳು ಅಂತಂದರೆ ಪೊಳ್ಳಾಗಿರುತ್ತೆ, ಒಳಗಡೆ ಏನೂ ಇಲ್ಲ, ಗಾಳಿ ತುಂಬಿಕೊಂಡಿದೆ, ಬೆಂಡಾಗಿದೆ ಅಂತಾರಲ್ಲ, ಅದನ್ನು ಟೊಳ್ಳು ಅಂತ ಹೇಳ್ತಾರೆ. ಗಟ್ಟಿ ಅಂತಂದರೆ ತುಂಬ ಸ್ಟ್ರಾಂಗ್ ಆಗಿರೋದು ಅನ್ನೋ ಅರ್ಥ. ಜಮಾ ಖರ್ಚು. ಜಮಾ ಅಂದರೆ ದುಡ್ಡನ್ನು ಒಂದು ಕಡೆ ಸೇರಿಸೋದನ್ನ ಜಮಾ ಅಂತ ಹೇಳ್ತೀವಿ. ಖರ್ಚು ಅಂತಂದರೆ ಆ ಸೇರಿರೋಂಥ ದುಡ್ಡನ್ನು ತಗೊಂಡು ಖರ್ಚು ಮಾಡೋದು, ಪೋಲ್ ಮಾಡೋದು. ನೋಡಿ, ಈ ಥರ ವಿರುದ್ಧಾರ್ಥಕ ಪದಗಳು ಯಾವೆಲ್ಲ ಬರ್ತಾವಲ್ಲ ಅದೆಲ್ಲನೂ ಸಹ ನಾವು ವಿರುದ್ಧಾರ್ಥಕ ಜೋಡು ನುಡಿಯಲ್ಲಿ ಎಕ್ಸಾಂಪಲಾಗಿ ಬರಿಬೋದು. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ನೋಡಿ, ಇಲ್ಲಿವರೆಗೂ ಅರ್ಥದೃಷ್ಟಿಯಿಂದ ಮೂರು ವಿಧಗಳನ್ನ ತಿಳ್ಕೊಂಡಿದ್ದೀವಿ. ಸಮಾನಾರ್ಥಕ ಜೋಡುನುಡಿ, ಪೂರಕಾರ್ಥ ಜೋಡುನುಡಿ, ವಿರುದ್ಧಾರ್ಥಕ ಜೋಡುನುಡಿ ಅಲ್ವಾ? ಈಗ ನಾಲ್ಕನೇ ವಿಧ ಆಗಿರುವಂತಹ ಅಸ್ಪಷ್ಟ ಪರಶಬ್ದ ಜೋಡುನುಡಿ ಅಥವಾ ವಿಶಿಷ್ಟ ಜೋಡುನುಡಿಯ ಬಗ್ಗೆ ತಿಳ್ಕೊಬೇಕು. ಏನು ಅಸ್ಪಷ್ಟ ಪರಶಬ್ದ ಜೋಡುನುಡಿ ಅಂತಂದ್ರೆ ಅಥವಾ ವಿಶಿಷ್ಟ ಜೋಡುನುಡಿ ಅಂತಂದ್ರೆ, ಅಂದ್ರೆ ಇಲ್ಲಿ ಬಳಕೆಯಾಗುವಂತಹ ಎರಡು ಪದಗಳಲ್ಲಿ ಒಂದು ಪದಕ್ಕೆ ಮಾತ್ರ ಅರ್ಥ ಇರುತ್ತೆ, ಮತ್ತೊಂದು ಮೊದಲನೇ ಪದವನ್ನು ಹೋಲುವಂಥ ರೀತಿಯಲ್ಲೇ ಮತ್ತೊಂದು ಪದ ಬಂದಿರೋದನ್ನ ನಾವು ಅಸ್ಪಷ್ಟ ಜೋಡುನುಡಿ ಅಥವಾ ವಿಶಿಷ್ಟ ಜೋಡುನುಡಿ ಅಂತ ಕರಿತೀವಿ. ಒಂದು ಪದಕ್ಕೆ ಮಾತ್ರ ಅರ್ಥವಿದ್ದು ಇದಕ್ಕೆ ಹೊಂದಿಕೊಂಡಂತೆ ಬೇರೊಂದು ಅರ್ಥವಿಲ್ಲದ ಇದನ್ನೇ ಹೋಲುವ ಪದ ಜೊತೆಯಲ್ಲಿ ಬರುವುದೇ ವಿಶಿಷ್ಟ ಅಥವಾ ಅಸ್ಪಷ್ಟ ಪರಶಬ್ದ ಜೋಡುನುಡಿ ಅಂತ ಹೇಳ್ಬೋದು. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಒಂದು ಪದಕ್ಕೆ ಮಾತ್ರ ಅರ್ಥ ಇರುತ್ತೆ, ಅದಕ್ಕೆ ಹೊಂದಿಕೊಂಡಂತೆ ಬರುವಂತಹ ಮತ್ತೊಂದು ಪದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ಪ್ರಾಸಬದ್ಧವಾಗಿ ರಚನೆ ಆಗೋದಕ್ಕೋಸ್ಕರ ಆ ಪದಗಳು ಬಂದಿರ್ತವೆ. ಆದರೆ ಮೇಲ್ಗಡೆ ನೋಡಿದಂತಹ ಮೂರು ವಿಧಗಳಲ್ಲಿ ಎರಡೂ ಪದಗಳಿಗೂ ಅರ್ಥ ಇರುತ್ತೆ. ಆ ಜೋಡುನುಡಿಯಲ್ಲಿ ಬಳಕೆಯಾಗಿರುವಂತಹ ಎರಡೂ ಪದಗಳಿಗೂ ಅರ್ಥ ಇರುತ್ತೆ. ಮೊದಲೇ ನೋಡಿ, ಸಮಾನಾರ್ಥಕ ಜೋಡುನುಡಿ ಎರಡು ಸಮಾನ ಅರ್ಥವನ್ನು ಕೊಡುವಂತಹ ಪದಗಳು ರಚನೆ ಆಗಿರ್ತವೆ. ಎರಡೂ ಪದಗಳಿಗೂ ಒಂದೇ ಅರ್ಥ ಇದ್ರೆ ಅದನ್ನು ಸಮಾನಾರ್ಥಕ ಜೋಡುನುಡಿ. ಪೂರಕಾರ್ಥ ಜೋಡುನುಡಿ ಅಂತಂದ್ರೆ ಮುಖ್ಯ ಅರ್ಥಕ್ಕೆ ಪೂರಕವಾಗಿ ಬೇರೊಂದು ಪದ, ಅದಕ್ಕೂ ಅರ್ಥ ಇರುತ್ತೆ, ಬೇರೊಂದು ಪದ ಬರುತ್ತೆ, ಇದನ್ನು ನಾವು ಪೂರಕಾರ್ಥ ಜೋಡುನುಡಿ ಅಂತ ಕರಿತೀವಿ. ಇನ್ನು ವಿರುದ್ಧಾರ್ಥಕ ಅಂತಂದ್ರೆ ಎರಡೂ ಪದಗಳಿಗೂ ಅರ್ಥ ಇರುತ್ತೆ, ಆದರೆ ವಿರುದ್ಧ ದಿಕ್ಕಿನಲ್ಲಿ ಎರಡು ಪದಗಳಿರ್ತವೆ, ಇದನ್ನು ನಾವು ವಿರುದ್ಧಾರ್ಥಕ ಜೋಡುನುಡಿ ಅಂತ ಕರಿತೀವಿ. ಇನ್ನು ಇವಾಗ ಮಾತಾಡ್ತಾ ಇರೋದು ಅಸ್ಪಷ್ಟ ಪರಶಬ್ದ ಜೋಡುನುಡಿ ಅಥವಾ ವಿಶಿಷ್ಟ ಜೋಡುನುಡಿ. ಇದರಲ್ಲಿ ಒಂದು ಪದಕ್ಕೆ ಮಾತ್ರ ಅರ್ಥ ಇರುತ್ತೆ, ಅದಕ್ಕೆ ಹೊಂದಿಕೊಂಡು ಬರುವಂತಹ ಮತ್ತೊಂದು ಪದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ಆದರೂ ಯಾಕೆ ಬರುತ್ತೆ ಅಂತಂದರೆ ಪ್ರಾಸಬದ್ಧವಾಗಿ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಈ ಒಂದು ಪದಗಳು ಬರ್ತವೆ. ಇದನ್ನು ನಾವು ವಿಶಿಷ್ಟ ಜೋಡುನುಡಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಪುಸ್ತಕ ಗಿಸ್ತಕ, ಅಡ್ಡ ದಿಡ್ಡಿ, ಕೂಲಿ ನಾಲಿ ಇವೆಲ್ಲ ಅಸ್ಪಷ್ಟ ಪರಶಬ್ದ ಜೋಡುನುಡಿಗೆ ಉದಾಹರಣೆ. ನಾವು ಪ್ರತಿನಿತ್ಯ ಮಾತಾಡೋಂಥ ಭಾಷೆಯಲ್ಲಿ ಇಂಥ ಪದಗಳನ್ನ ಉಪಯೋಗ ಮಾಡ್ತಾನೆ ಇರ್ತೀವಿ ಅಲ್ವಾ? ಉದಾಹರಣೆಗೆ, ಹೇ ಅವ್ನಿಗೆ ನಾನು ಕೂಲಿ ನಾಲಿ ಮಾಡಿ ಆ ಗಾಡಿ ಕೊಡಿಸ್ದೆ, ಅವನೇನೋ ಒಳ್ಳೆ ಅಡ್ಡಾದಿಡ್ಡಿ ಓಡಿಸ್ತಾನೆ, ಆ ಕೆರೆ ಕೋಡಿ ಬಿದ್ದೈತೆ, ಹುಷಾರಾಗಿ ಹೋಗಕ್ಕೆ ಹೇಳು. ಈ ವಾಕ್ಯವನ್ನು ಗಮನಿಸಿದ್ರಾ? ಇದರಲ್ಲಿ ಕೂಲಿ ನಾಲಿ, ಅಡ್ಡ ದಿಡ್ಡಿ, ಕೆರೆ ಕೋಡಿ ಇದನ್ನು ವಿಶಿಷ್ಟ ಜೋಡುನುಡಿ ಅಂತ ಕರಿಬೋದು. ಹೇಗೆ ಅಂತಂದರೆ ಇಲ್ಲಿ ಕೂಲಿ ನಾಲಿ ಅನ್ನೋ ಪದ ಬಂದಿದೆ ಅಲ್ವಾ? ಕೂಲಿ ಅನ್ನೋ ಪದಕ್ಕೆ ಅರ್ಥ ಇದೆ. ನಾವು ಮಾಡೋವಂಥ ಕೆಲಸಕ್ಕೆ ಅವ್ರು ಏನು ಸಂಬಳ ಕೊಡ್ತಾರೋ ಅದನ್ನು ಕೂಲಿ ಅಂತ ಕರೀತಾರೆ. ನಾಲಿ ಅಂತ ಬಂದಿದೆಯಲ್ಲ ನೆಕ್ಸ್ಟ್ ಪದ, ಅದಕ್ಕೆ ಅರ್ಥ ಇದೆಯಾ? ಅದಕ್ಕೆ ಅರ್ಥ ಇಲ್ಲ. ಆದರೂ ಸಹ ಮೊದಲ ಪದಕ್ಕೆ ಪ್ರಾಸಬದ್ಧವಾಗಿ ಮತ್ತೊಂದು ಪದ ಸೇರ್ಪಡೆಯಾಗಿ ಮಾತಿನ ಅಂದವನ್ನು ಹೆಚ್ಚು ಮಾಡ್ತಾ ಇದೆ ಅಲ್ವಾ? ಹಾಗಾಗಿ ಇದನ್ನು ನಾವು ವಿಶಿಷ್ಟ ಜೋಡು ನುಡಿ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಅಡ್ಡ ದಿಡ್ಡಿ. ಅಡ್ಡ ಅನ್ನೋ ಪದಕ್ಕೆ ಅರ್ಥ ಇದೆ, ದಿಡ್ಡಿ ಅಂದರೆ ಅರ್ಥ ಇಲ್ಲ. ಅರ್ಥವಿರುವಂತಹ ಪದಕ್ಕೆ ಅರ್ಥವಿಲ್ಲದಂತಹ ಪದ ಸೇರಿಕೊಂಡು ವಿಶಿಷ್ಟ ಜೋಡು ನುಡಿ ಅಂತ ಆಗಿದೆ. ಇನ್ನು ಸ್ವಲ್ಪ ಉದಾಹರಣೆಗಳನ್ನ ನೋಡಿ. ಅಡ್ರಾ ಬಡ್ರಾ, ಅರೆ ಬರೆ, ಕೂಲಿ ನಾಲಿ, ಅಡ್ಡ ದಿಡ್ಡಿ, ಹುಳ ಹುಪ್ಪಟೆ, ಕಾಫಿ ಗೀಫಿ, ಪುಸ್ತಕ ಗಿಸ್ತಕ, ಕುಲ ಗೋತ್ರ, ಕೋಟೆ ಕೊತ್ತಲ, ಕೆರೆ ಕೋಡಿ ಇತ್ಯಾದಿ. ಇಲ್ಲಿ ಇನ್ನೊಂದು ಗಮನಿಸಿ, ಕುಲ ಗೋತ್ರ ಅಂತ ಹೇಳಿದೆ ಅಲ್ವಾ? ಕುಲ ಅಂತಂದರೆ ವಂಶ ಅನ್ನೋ ಅರ್ಥ ಬರುತ್ತೆ, ಗೋತ್ರ ಅಂದ್ರೂ ಕೂಡ ನಾನಾರ್ಥದಲ್ಲಿ ವಂಶ ಅಂತಲೇ ಅರ್ಥ ಬರುತ್ತೆ. ಹಾಗಾಗಿ ಇದನ್ನು ನಾವು ಸಮಾನಾರ್ಥಕ ಜೋಡಿ ನುಡಿಯಲ್ಲಿ ಬರಿಬೋದಲ್ವಾ?
ರೈಟ್, ಕರಿಬೋದು. ನೋಡಿ, ವಿಶಿಷ್ಟ ಜೋಡು ನುಡಿಗಳಲ್ಲಿ ಕೆಲವೊಂದಿಷ್ಟು ಪದಗಳನ್ನ ನಾವು ಪ್ರತಿಧ್ವನಿ ಅಂತ ಕರಿತೀವಿ. ಯಾಕೆ ಈ ಥರ ಕರೀತಾರೆ, ಯಾವುದನ್ನ ಪ್ರತಿಧ್ವನಿ ಅಂತ ಕರೀತಾರೆ ಅಂತ ಅಂದರೆ, ವಿಶಿಷ್ಟ ಜೋಡು ನುಡಿಯಲ್ಲಿ ಎರಡು ಪದಗಳು ಬರ್ತವೆ. ಮೊದಲನೇ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರೋದಿಲ್ಲ. ಗೊತ್ತಿದೆ ಅಲ್ವಾ ಇದು? ಪ್ರತಿಧ್ವನಿಯಲ್ಲೂ ಸೇಮ್, ಮೊದಲ ಶಬ್ದಕ್ಕೆ ಮಾತ್ರ ಅರ್ಥ ಇರುತ್ತೆ, ಎರಡನೇ ಶಬ್ದಕ್ಕೆ ಅರ್ಥ ಇರೋದಿಲ್ಲ. ಮೊದಲ ಮಾತಿಗೆ ಒತ್ತು ಕೊಟ್ಟು ಹೇಳುವಂತಹ ಮತ್ತೊಂದು ಮಾತು ಈ ಪ್ರತಿಧ್ವನಿಯಲ್ಲಿ ಬರುತ್ತೆ. ಇದ್ರ ಹೆಸರು ನೋಡಿ, ಪ್ರತಿಧ್ವನಿ. ಮೊದಲನೇ ಪದದ ಧ್ವನಿ ಯಾವ ಥರ ಇದೆಯೋ ಅದೇ ಥರದಲ್ಲಿ ಉಚ್ಚಾರಣೆ ಆಗೋದು ಎರಡನೇ ಧ್ವನಿ. ಪ್ರಾಸಬದ್ಧವಾಗಿ ಉಚ್ಚಾರಣೆ ಆಗುತ್ತೆ, ಆದರೆ ಅರ್ಥ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಅವಳ ಜೊತೆ ಮಾತುಗೀತಾಡಿಯಾ ಹುಷಾರ್. ಈ ವಾಕ್ಯದಲ್ಲಿ ಮಾತು ಗೀತು ಅನ್ನೋ ಪದ ಬಂದಿದೆ ಅಲ್ವಾ? ಈ ಮಾತು ಅನ್ನೋ ಪದಕ್ಕೆ ಅದೇ ಥರದಲ್ಲಿ ಪ್ರತಿಧ್ವನಿಯಾಗಿ ಗೀತು ಅನ್ನೋ ಪದ ಬಂದಿದೆ. ಗೀತು ಅನ್ನೋ ಪದಕ್ಕೆ ಯಾವುದೇ ಅರ್ಥ ಇಲ್ಲ. ಆದರೂ ಸಹ ಮೊದಲ ಪದವನ್ನೇ ಹೋಲುವಂಥ ಥರದಲ್ಲಿ ಪ್ರಾಸಬದ್ಧವಾಗಿ ಅರ್ಥವಿಲ್ಲದಂತಹ ಪದ ಬಂದರೆ ಅದನ್ನು ನಾವು ಪ್ರತಿಧ್ವನಿ ಅಂತ ಕರಿತೀವಿ. ಹಾಗಾಗಿ ಇದನ್ನು ಮಾತು ಗೀತು ಅಂತಂದರೆ ಅದು ಪ್ರತಿಧ್ವನಿ. ನೆಕ್ಸ್ಟ್ ಉದಾಹರಣೆ ನೋಡಿ, ನೀತಿ ಗೀತಿ ಸೇಮ್ ಒಂದೇ ಥರನೇ ಇದೆ ಅಲ್ವಾ? ನೀತಿ ಅನ್ನೋದಕ್ಕೆ ಅರ್ಥ ಇದೆ, ಗೀತಿ ಅನ್ನೋದಕ್ಕೆ ಅರ್ಥ ಇಲ್ಲ. ಆದರೂ ಸಹ ಪ್ರಾಸಬದ್ಧವಾಗಿ ಮೊದಲ ಪದವನ್ನೇ ಹೋಲುವಂಥ ರೀತಿಯಲ್ಲಿ ಗೀತಿ ಅನ್ನೋ ಪ್ರತಿಧ್ವನಿ ಬರ್ತಾ ಇದೆ. ನೆಕ್ಸ್ಟ್ ಬುದ್ಧಿ ಗಿದ್ದಿ. ನಿನಗೇನು ಬುದ್ಧಿ ಗಿದ್ದಿ ಇಲ್ವಾ ಅಂತ ಹೇಳ್ತೀವಿ. ಬುದ್ಧಿ ಇಲ್ವಾ ಅನ್ನೋದಕ್ಕೇನೆ ಪ್ರಾಸಬದ್ಧವಾಗಿ ಬುದ್ಧಿ ಗಿದ್ದಿ ಇಲ್ವಾ ಅಂತ ಕೇಳ್ತೀವಿ ಅಲ್ವಾ? ಮಾತು ಗೀತು, ಸಾಲ ಗೀಲ, ಅವನಿಗೆ ಸಾಲ ಗೀಲ ಕೊಟ್ಟಿಯ ಜೋಕೆ, ಅವನು ವಾಪಸ್ ತೀರ್ಸೋದೇ ಇಲ್ಲ. ನೆಕ್ಸ್ಟ್ ಮನೆ ಗಿನೆ, ಊಟ ಗೀಟ, ಕಾಫಿ ಗೀಫಿ. ನಮ್ಮ ಮನೆಗೆ ಯಾರಾದರೂ ಬಂದರೆ ಕಾಫಿ ಗೀಫಿ ಕುಡಿತೀರಾ ಅಂತ ಕೇಳ್ತೀವಿ ಅಲ್ವಾ? ಕಾಫಿ ಅನ್ನೋದಕ್ಕೆ ಅರ್ಥ ಇರುತ್ತೆ, ಗೀಫಿ ಅಂದರೆ ಅರ್ಥ ಇಲ್ಲ. ನೆಕ್ಸ್ಟ್ ತಲೆ ಗಿಲೆ, ಸಾರು ಗೀರು, ದೆವ್ವ ಗಿವ್ವ, ಸೀರೆ ಗೀರೆ, ಓದು ಗೀದು ಇತ್ಯಾದಿ. ಒಟ್ಟಾರೆಯಾಗಿ ಜೋಡಿ ಪದ ಅಂತ ಅಂದರೆ ಇಲ್ಲಿ ಎರಡು ಪದಗಳು ಒಟ್ಟಿಗೆ ಇರ್ತವೆ. ಆ ಎರಡು ಪದಗಳಲ್ಲಿ ಎರಡೂ ಪದಕ್ಕೂ ಅರ್ಥ ಇದ್ದರೆ ಅದನ್ನು ಜೋಡು ನುಡಿ ಅಂತ ಕರಿತೀವಿ. ಎರಡು ಪದಗಳಲ್ಲಿ ಒಂದು ಪದಕ್ಕೆ ಮಾತ್ರ ಅರ್ಥ ಇದ್ದು ಮತ್ತೊಂದು ಪದಕ್ಕೆ ಅರ್ಥ ಇಲ್ಲ ಅಂತಂದರೆ ಅದನ್ನು ಸಹ ಜೋಡು ನುಡಿ ಅಂತಲೇ ಕರೆಯೋದು. ಈ ಜೋಡು ನುಡಿಗಳನ್ನ ಗುರುತಿಸ್ಬೇಕಾದ್ರೆ ದ್ವಿರುಕ್ತಿಗಳು ಅಡ್ಡ ಬಂದ್ಬಿಟ್ಟು ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡಿಬಿಡ್ತವೆ ಅಲ್ವಾ? ಯಾಕಂದರೆ ಇಲ್ಲಿ ಎರಡು ಪದಕ್ಕೆ ಅರ್ಥ ಇರುವಂಥದ್ದನ್ನು ನಾವು ಜೋಡು ನುಡಿ ಅಂತ ಇಲ್ಲೂ ಸಹ ಕರಿತೀವಿ. ದ್ವಿರುಕ್ತಿಗಳಲ್ಲೂ ಸಹ ಎರಡು ಪದಕ್ಕೆ ಅರ್ಥ ಇರುತ್ತೆ. ಅರ್ಥವಿರುವಂತಹ ಒಂದೇ ಪದ ಮತ್ತೊಂದು ಸಾರಿ ಪುನರಾವರ್ತನೆ ಆದರೆ ಅದನ್ನು ದ್ವಿರುಕ್ತಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಓಡು ಓಡು, ನಿಲ್ಲು ನಿಲ್ಲು, ಬೇಗ ಬೇಗ, ಇದು ದ್ವಿರುಕ್ತಿಗಳು. ಇನ್ನು ಇದೇ ಅರ್ಥವಿರುವಂತಹ ಒಂದೇ ರೀತಿಯ ಎರಡು ಪದಗಳು ಒಟ್ಟಿಗೆ ಸೇರಬೇಕಾದ್ರೆ ಒಂದು ಸ್ವಲ್ಪ ರೂಪ ಬದಲಾವಣೆಯನ್ನು ಹೊಂದಿ ದ್ವಿರುಕ್ತಿಗಳಾಗ್ತವೆ. ಯಾವ ಥರದಲ್ಲಿ ಅಂತಂದರೆ ತುದಿ ಪ್ಲಸ್ ತುದಿ ತುತ್ತ ತುದಿ, ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು, ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ, ಇದೆಲ್ಲ ದ್ವಿರುಕ್ತಿಗಳು. ಈ ಸೂಕ್ಷ್ಮ ಅಂಶವನ್ನು ನಾವು ದ್ವಿರುಕ್ತಿಯಲ್ಲಿ ನೆನ್ಪಿಟ್ಕೊಳ್ಳೇಬೇಕು, ಓಕೆನಾ? ಇನ್ನು ಜೋಡು ನುಡಿಯಲ್ಲಿ ಎರಡೂ ಪದಕ್ಕೂ ಅರ್ಥ ಇರುತ್ತೆ, ಆದರೆ ಆ ಅರ್ಥ ಯಾವ ಥರ ಇರುತ್ತೆ? ಒಂದು ಸಮಾನಾರ್ಥಕ ಅರ್ಥವನ್ನು ಕೊಡುವಂಥ ರೀತಿ ಇರುತ್ತೆ, ಇನ್ನೊಂದು ಪೂರಕ ಅರ್ಥವನ್ನು ಕೊಡುವಂಥ ರೀತಿ ಇರುತ್ತೆ, ಇನ್ನೊಂದು ಎರಡು ವಿರುದ್ಧವಾದಂಥ ಅರ್ಥವನ್ನು ಕೊಡ್ತಾ ಇರುತ್ತೆ. ಈ ಥರ ಇದ್ದರೆ ಅದನ್ನು ನಾವು ಜೋಡು ನುಡಿ ಅಂತ ಕರಿತೀವಿ. ಇದೊಂದು ಟೈಪ್ ಆಯಿತು. ಇನ್ನೊಂದು ಟೈಪ್ ಹೇಳಿದ್ದೆ ಅಲ್ವಾ, ವಿಶಿಷ್ಟ ಜೋಡು ನುಡಿ ಅಂತ. ಇಲ್ಲಿ ಒಂದು ಪದಕ್ಕೆ ಮಾತ್ರ ಅರ್ಥ ಇರುತ್ತೆ, ಇದಕ್ಕೆ ಹೊಂದಿಕೊಂಡಂತೆ ಮತ್ತೊಂದು ಪದ, ಬೇರೆ ಪದ, ಅರ್ಥವಿಲ್ಲದಂತಹ ಪದ ಬರುತ್ತೆ. ಅದು ಯಾವ ಥರ ಇರುತ್ತೆ ಅಂದರೆ ಪ್ರಾಸಬದ್ಧವಾಗಿರುತ್ತೆ.
ಉದಾಹರಣೆಗೆ ಹುಳ ಹುಪ್ಪಟೆ, ಕೋಟೆ ಕೊತ್ತಲ, ಕೆರೆ ಕೋಡಿ, ಅಡ್ಡಾದಿಡ್ಡಿ ಇವನ್ನ ವಿಶಿಷ್ಟ ಜೋಡುನುಡಿ ಅಂತ ಕರೆದ್ವಿ. ಇನ್ನು ಇವುಗಳಲ್ಲೇ ಕೆಲವೊಂದಿಷ್ಟು ಪದಗಳನ್ನ ನಾವು ಪ್ರತಿಧ್ವನಿ ಅಂತ ಕರಿತೀವಿ. ಯಾಕೆ ಅಂತಂದರೆ ಮೊದಲ ಮಾತಿಗೆ ಒತ್ತು ಕೊಟ್ಟು ಹೇಳುವಂಥ ರೀತಿಯಲ್ಲಿ ಎರಡನೇ ಪದ ಬಂದಿರುತ್ತೆ, ಪ್ರಾಸಬದ್ಧವಾಗಿರುತ್ತೆ, ಅರ್ಥ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ಮಾತು ಗೀತು ಇರ್ಬೋದು, ತಲೆ ಗಿಲೆ, ದೆವ್ವ ಗಿವ್ವ, ಓದು ಗೀದು, ಇವನ್ನೆಲ್ಲ ಪ್ರತಿಧ್ವನಿ ಅಂತ ಕರಿತೀವಿ. ಓಕೆನಾ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿವರೆಗೆ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.